ಇಂಥ ಕನಸುಗಳು ಅಶುಭದ ಸೂಚನೆಯನ್ನು ನೀಡುತ್ತವೆ. ಎತ್ತರದ ಸ್ಥಳ, ಪರ್ವತದ ತುದಿ, ಛಾವಣಿ ಹಾಗೂ ಮೆಟ್ಟಿಲುಗಳ ಮೇಲಿಂದ ಬೀಳೋ ರೀತಿ ಕನಸು ಕಂಡ ಕೂಡಲೇ ಭಯದಿಂದ ಎಚ್ಚರಗೊಳ್ಳುವುದು ಸಹಜ. ಪದೇ ಪದೇ ಈ ಥರ ಕನಸು ಕಾಣ್ತಾ ಇದ್ದರೆ ಇವುಗಳ ಪ್ರಭಾವ ಏನು ತಿಳಿಯೋಣ ಬನ್ನಿ. ಒಂದು, ಮನೆಯ ಛಾವಣಿಯಿಂದ ಅಥವಾ ಎತ್ತರದ ಸ್ಥಳದಿಂದ ಬೀಳುವಂಥ ಕನಸು ಕಾಣುವುದು ಶುಭವಲ್ಲ. ಇದರರ್ಥ ಮನೆಯಲ್ಲಿ ಕುಟುಂಬದ ಸದಸ್ಯರ ಮಧ್ಯೆ ಸಂಘರ್ಷ ಉಂಟಾಗುವ ಸಾಧ್ಯತೆ ಅಧಿಕವಾಗಿರುತ್ತೆ. ಎರಡು, ಮೇಲಿನಿಂದ ಬೀಳುವ ಕನಸು ಬೇರೆ ಹಲವು ವಿಷಯಗಳಿಗೆ ಸಂಬಂಧಪಡಬಹುದು. ಅದರಲ್ಲಿ ಅಪಘಾತದ ಕೇಸ್ ಒಂದು. ಹಾಗಾಗಿ ಇಂಥ ಕನಸನ್ನು ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಮೂರು, ಇದೇ ರೀತಿ ಜಾರಿ ಬೀಳೋ ಥರ ಕನಸು ಕಾಣುವುದು ಕೂಡ ಒಳ್ಳೆಯದಲ್ಲ. ಇದರರ್ಥ ಭವಿಷ್ಯದಲ್ಲಿ ನಮ್ಮನ್ನು ಪ್ರೀತಿ ಮಾಡುವ ಮಂದಿ ನಮಗೆ ಮೋಸ ಮಾಡೋ ಸಾಧ್ಯತೆ ಅಧಿಕ. ನಾಲ್ಕು, ಮೆಟ್ಟಿಲುಗಳ ಮೇಲಿಂದ ಬೀಳೋ ರೀತಿ ಕನಸು ಕಾಣೋದು ಶುಭ ಅಲ್ಲ. ಇದರರ್ಥ ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆಯನ್ನು ತೋರಿಸುವ ಸೂಚನೆಯಾಗಿರುತ್ತದೆ. ಐದು, ನೀವೇನಾದರೂ ಪರ್ವತದ ತುದಿಯಿಂದ ಬೀಳೋ ಥರ ಕನಸು ಕಂಡ್ರೆ ಭವಿಷ್ಯದಲ್ಲಿ ತೊಂದರೆಗಳು ಎದುರಾಗೋದು ಖಂಡಿತ. ಹಾಗೆ ಜೀವನದಲ್ಲಿ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುವ ಸೂಚನೆ ಕೂಡ ಅದಾಗಿರುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ಹಾಗೆ ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಹೊಸ ವಿಡಿಯೋಗಳೊಂದಿಗೆ.